ನಮಸ್ತೆ. ನೀನು ಹೇಳಿದ ನಿಜಾನಾ ಅಂತ ನಂಬೋಕಾಗದೆ ಕೇಳಿದೆ. ಹೌದು. ಅವನು ಫೋನ್ ಕಟ್ ಮಾಡ್ದ. ಆಮೇಲೆ ನನಗೆ ಹಸಿವಾಯಿತು. ತಕ್ಷಣ ಊಟ ಮಾಡಿದೆ. ವಂಶಿಗೆ ಫೋನ್ ಮಾಡಿದೆ. ವಿನ್ನಿ ತುಂಬ ಸುಸ್ತಾಗ್ತಿದ್ದಾಳೆ, ಅದಕ್ಕೆ ಸ್ವಲ್ಪ ತಡವಾಗಿ ಹೋಗ್ತೀವಿ ಅಂತ ಹೇಳ್ದ. ನಾನು ತಕ್ಷಣ ಹೊರಟೆ ಅಗಸ್ತ್ಯನ ಹತ್ರ ಹೋಗೋಕೆ. ಡ್ರೈವರ್ ಜೊತೆ ಜೇಮ್ಸ್ ಕೂಡ ಬಂದಿದ್ರು. ಹಾಯ್ ಜೇಮ್ಸ್, ತುಂಬ ದಿನ ಆದಮೇಲೆ ನೋಡ್ತಾ ಇದ್ದೀನಿ ಅಂತ ನಗ್ತಾ ಮಾತಾಡಿಸ್ದೆ. ಹಲೋ ಮೇಡಮ್, ಹೇಗಿದ್ದೀರಾ ಅಂತ ಅವನ ಹಿಂದೆ ತಿರುಗಿ ಕೇಳ್ದ. ನನ್ನ ವಿಷಯ ಬಿಡು, ಇಷ್ಟು ದಿನ ಎಲ್ಲಿದ್ದೆ ಅಂತ ಕೇಳಿದ್ರೆ ನಗ್ತಾ ಸುಮ್ಮನಾದ. ಅವನಿಗೇನೋ ವೈಯಕ್ತಿಕ ವಿಷಯಗಳಿರ್ಬೋದು ಅಂತ ಆ ಮಾತಲ್ಲಿ ನಿಲ್ಲಿಸ್ದೆ. ನಮ್ಮ ಅಮ್ಮನ ಹತ್ರ ಹೋಗಿದ್ದೆ ಮೇಡಮ್, ಸ್ವಲ್ಪ ಹೊತ್ತಾದ ಮೇಲೆ ಮಾತು ಶುರು ಮಾಡ್ದ. ಅಷ್ಟು ಬೇಗ ವಾಪಸ್ ಯಾಕೆ ಬಂದೆ ಅಂತ ಕೇಳಿದಾಗ ನನ್ನ ರಜೆ ಮುಗ್ದಿದೆ ಅಂತ ಹೇಳಿ ನಕ್ಕ. ಹೌದು, ನೀನು ನಮ್ಮ ಸರ್ಗೆ ಹೇಗೆ ಗೊತ್ತು ಅಂತ ಕಣ್ಣು ಮಿಟುಕಿಸಿ ಕೇಳಿದೆ. ಆ ವಿಷಯಗಳನ್ನ ಹೇಳಬಾರ್ದು ಮೇಡಮ್, ನಮ್ಮ ನಿಯಮಗಳು ಒಪ್ಪಲ್ಲ ಅಂತ ಹೇಳ್ದ. ಸರಿ ಬಿಡು ಅಂದೆ. ಪರವಾಗಿಲ್ಲ, ಇವನು ನಂಬಿಕಸ್ಥ ಅಂತ ಅಂದ್ಕೊಂಡೆ. ನನ್ನ ಆಫೀಸ್ ಹತ್ರ ಬಿಟ್ಟು ಅವರು ಹೊರಟು ಹೋದರು. ನಾನು ನೇರವಾಗಿ ಅಗಸ್ತ್ಯನ ಕ್ಯಾಬಿನ್ಗೆ ಹೋದೆ. ಹತ್ತು ನಿಮಿಷ ಅಲ್ಲಿ ಕೂತ್ಕೋ, ಹೋಗೋಣ ಅಂತ ಅವನು ಹೇಳ್ದ. ನಾನು ತಲೆ ಆಡಿಸಿ ಫೋನ್ ನೋಡ್ಕೊಳ್ತಾ ಕೂತ್ಕೊಂಡೆ. ವಂಶಿಗೆ ಮೆಸೇಜ್ ಮಾಡಿದೆ. ಇನ್ನೂ ಆಸ್ಪತ್ರೆಗೆ ಹೊರಟಿಲ್ಲ ಅಂತ ಹೇಳ್ದ. ಹೊರಡುವಾಗ ಮೆಸೇಜ್ ಮಾಡು ಅಂತ ಮತ್ತೊಮ್ಮೆ ಹೇಳಿ ಫೋನ್ ಪಕ್ಕಕ್ಕಿಟ್ಟೆ. ಸರಿಯಾಗಿ ಮತ್ತೊಂದು ಹದಿನೈದು ನಿಮಿಷದ ನಂತರ ನಾವಿಬ್ಬರು ಹೊರಟವು. ಹೊರಟಿದ್ದೇವೆ ಅಂತ ವಂಶಿ ಮೆಸೇಜ್ ಮಾಡ್ದ. ನಾವಿಬ್ಬರು ಆಸ್ಪತ್ರೆಗೆ ಹೋದವು. ನಿಜ ಹೇಳಬೇಕಂದ್ರೆ ಅಗಸ್ತ್ಯ ಬರ್ತಾ ಇರೋ ವಿಷಯವನ್ನು ವಂಶಿಗೆ ನಾನು ಹೇಳಿರಲಿಲ್ಲ. ವಂಶಿಗೆ ಕಾಲ್ ಮಾಡಿ ಅವರು ಎಲ್ಲಿದ್ದಾರೆ ಅಂತ ಕೇಳಿ ಹೋದೆ. ಅದು ಮಕ್ಕಳ ಆಸ್ಪತ್ರೆ. ಎಲ್ಲೆಲ್ಲೂ ಮಕ್ಕಳ ಅಳು ಕಿರುಚಾಟ ಕೇಳಿಸ್ತಿತ್ತು. ನಿಜ ಹೇಳಬೇಕಂದ್ರೆ ಮಗುವಿನ ಹತ್ರ ಯಾರಿಗೂ ಹೋಗೋಕೆ ಅವಕಾಶ ಇರಲಿಲ್ಲ. ಮಗುವನ್ನು ಮುಟ್ಟಬಾರ್ದು, ಹಾಗೆ ಬಿಡದೆ ಅಲ್ಲೇ ರೂಮ್ ತೆಗೆದುಕೊಂಡು ವಂಶಿ ಅಥವಾ ಅವನ ಹೆತ್ತವರು ಅಲ್ಲೇ ಇರ್ತಾ ಇದ್ರು. ಅಗಸ್ತ್ಯ ನನ್ನ ಜೊತೆ ಬರ್ತಾ ಇರೋದನ್ನು ವಂಶಿ ದೂರದಿಂದಲೇ ನಮ್ಮನ್ನು ನೋಡ್ತಾ ಇದ್ದ. ಅವನ ಕಣ್ಗಳಲ್ಲಿ ಆಶ್ಚರ್ಯ, ಆರಾಮಾಗಿ ನಿಂತಿದ್ದವನ ದೇಹ ಹೇಳ್ತಿತ್ತು ಅವನು ಅಗಸ್ತ್ಯನನ್ನು ನೋಡಿ ಶಾಕ್ ಆಗಿದ್ದಾನೆ ಅಂತ. ಫೋನಲ್ಲಿ ಮಾತಾಡ್ತಾ ಇದ್ದವನು ಅದನ್ನು ಕಟ್ ಮಾಡಿ ಪಾಕೆಟ್ಗೆ ಹಾಕೊಂಡ. ವಿನಿ ಎಲ್ಲಿದ್ದಾಳೆ ಅವರಿಬ್ಬರನ್ನ ನೋಡುತ್ತಲೇ ಕೇಳಿದೆ. ವಂಶಿ ದೃಷ್ಟಿ ಅಗಸ್ತ್ಯನ ಮೇಲಿತ್ತು. ಅವನ ಅಗಸ್ತ್ಯನನ್ನು ಗಮನಿಸ್ತಿರುವಂತೆ ಕಾಣ್ತಿತ್ತು. ನಿಜ ಹೇಳಬೇಕಂದ್ರೆ ಅಗಸ್ತ್ಯ ವಂಶಿ ನೋಟದಿಂದ ತಪ್ಪಿಸ್ಕೊಳ್ತಿದ್ದ ಹಾಗೆ ಕಾಣ್ತಿತ್ತು. ರೂಮ್ ತೆಗೆದುಕೊಂಡಿದ್ದೀವಿ, ಅಲ್ಲಿದೆ ಬನ್ನಿ ಅಂತ ವಂಶಿ ಹೇಳಿದ ತಕ್ಷಣ ಪರವಾಗಿಲ್ಲ ಎಲ್ಲಿದೆ ಅಂತ ಹೇಳಿ ನಾನು ಹೋಗ್ತೀನಿ ಅಂದರೆ ಮುಂದೆ ಓಡೋಕೆ ಹೋಗ್ತಿದ್ದ ನನ್ನ ಕೈಯನ್ನು ನನ್ನ ಗಂಡ ಹಿಡ್ದ. ಏನು ಅನ್ನೋ ಥರ ಅವನನ್ನು ನೋಡಿದೆ. ಗಂಭೀರವಾಗಿ ನೋಡ್ತಾ ತನ್ನ ಕಣ್ಣುಗಳಿಂದ ನನ್ನ ತಡೆದ. ಈಗ ಮಗು ಹೇಗಿದೆ, ಹಾಗೆ ಪ್ರಾಬ್ಲಮ್ ಏನು ಅಂತ ಅಗಸ್ತ್ಯ ವಂಶಿಯನ್ನು ನೋಡಿ ಕೇಳ್ದ. ವಂಶಿ ಕಣ್ಣುಗಳಲ್ಲಿನ ಸಂತೋಷ ನನಗೆ ಕಾಣ್ತಾ ಇತ್ತು. ವಂಶಿ ಮಗುವಿನ ಬಗ್ಗೆ ಹೇಳ್ದ. ಒಳಗೆ ಹೋಗೋಕ್ಕೆ ಡಾಕ್ಟರ್ ಒಪ್ಪಲ್ಲ ಅಂತ ಕೂಡ ಹೇಳ್ದ.
ಅವರಿಬ್ಬರು ಮಾತಾಡ್ಕೊಳ್ತಾರೆ ಅಂತ ಅಗಸ್ತ್ಯನ ಕೈಯನ್ನು ನಿಧಾನವಾಗಿ ಬಿಡಿಸ್ಕೊಂಡು ವಂಶಿಯನ್ನು ರೂಮ್ ಎಲ್ಲಿದೆ ಅಂತ ಕೇಳಿ ವೇಗವಾಗಿ ನಡೆದೆ. ಆ ರೂಮಿನ ಬಾಗಿಲು ಬಡಿದು ತೆರೆದಾಗ ವಿನ್ನಿ ಮತ್ತು ಅವಳ ತಾಯಿ ಕಂಡ್ರು. ಬಹುಶಃ ವಂಶಿ ಮತ್ತು ಅವನ ಹೆತ್ತವರು ಫ್ರೆಶ್ ಆಗೋಕೆ ಹೋಗಿರ್ತಾರೆ. ವಿನ್ನಿ ಕಿಟಕಿಯಿಂದ ಹೊರಗೆ ನೋಡ್ತಾ ದುಃಖದಿಂದ ಕೂತಿದ್ಲು. ಬಾರಮ್ಮ ಅಂತ ಅವಳ ತಾಯಿ ನಗ್ತಾ ನನ್ನ ಕರೆದ್ರು. ವಿನ್ನಿ ಮಾತು ಕೇಳಿಸ್ಕೊಳ್ಳೋ ಥರ ಬೇರೆ ಲೋಕದಲ್ಲಿದ್ದಾಳೆ. ನಾನು ಓಡಿ ಅವಳ ಹತ್ರ ಹೋದೆ. ಭುಜದ ಮೇಲೆ ಕೈ ಹಾಕಿದ ತಕ್ಷಣ ನನ್ನ ಕಡೆ ತಲೆ ತಿರುಗಿಸಿ ನೋಡಿದ್ಲು. ವಿನ್ನಿ ಮುಖ ಮತ್ತು ಕಣ್ಣುಗಳು ತುಂಬ ಬಳಲಿದ ಹಾಗೆ ಕಾಣ್ತಿದ್ವು. ವಿನ್ನಿ ಅಂತ ಅವಳ ಮುಂದೆ ಕೂತ್ಕೊಂಡೆ. ನನ್ನ ಕಡೆ ನೋಡಿ ನಗೋಕಾಗದೆ ಸಣ್ಣಗೆ ನಗ್ತಾ ಹೇಗಿದ್ಯಾ ಅಂತ ಅವಳೇ ಕೇಳಿದ್ಲು. ವಿನ್ನಿಯನ್ನು ಆ ರೀತಿ ನೋಡಿ ನನಗೆ ಅಳು ಬಂತು. ಚೆನ್ನಾಗಿದ್ದೀನಿ ಅಂತ ತಲೆ ಆಡಿಸ್ದೆ. ಮಗುವಿನ ಬಗ್ಗೆ ಮಾತಾಡಿದ್ರೆ ವಿನ್ನಿ ಹೇಗೆ ತಗೋತಾಳೋ ಅಂತ ಭಯ ಆಯಿತು. ಈ ಕಷ್ಟ ಸಮಯದಲ್ಲಿ ಅವಳ ಬುದ್ಧಿ ಮನಸ್ಸು ಅವಳ ನಿಯಂತ್ರಣದಲ್ಲಿ ಇರಲ್ಲ. ಅದಕ್ಕೆ ಅಷ್ಟು ಬೇಗ ಕೇಳೋಕ್ಕಾಗಲಿಲ್ಲ. ನಿನಗೆ ಹೇಳಿಲ್ಲ ಅಲ್ವಾ ಶ್ರೀ, ನೀನು ಗಂಡು ಮಗು ಅಂದಿದ್ದೆ ಅಲ್ವಾ, ನನಗೆ ಹೆಣ್ಮಗು ಹುಟ್ಟಿದೆ. ಅಪ್ಪಟ ವಂಶಿ ಹೋಲಿಕೆಗಳು. ನಾನೇ ಶಾಕ್ ಆಗಿದ್ದೆ. ವಿನ್ನಿ ಹೇಳಿದಾಗ ಜಾರಿದ ಕಣ್ಣೀರನ್ನು ತಡೆದುಕೊಳ್ಳೋಕೆ ಎಷ್ಟು ಪ್ರಯತ್ನ ಮಾಡಿದೆ ಅಂತ ನನಗೆ ಮಾತ್ರ ಗೊತ್ತು. ಆದರೆ ಅದರ ಪ್ರಾಣ ನಿಲ್ಲಲ್ಲ ಶ್ರೀ, ನನಗೆ ಭಯ ಆಗ್ತಿದೆ. ವಿನ್ನಿ ಒಂದೇ ಸಲ ಅತ್ತು ಬಿಟ್ಲು. ಧೈರ್ಯವಾಗಿರಲು ಪ್ರಯತ್ನಿಸ್ತಿದ್ರು ಅವಳಿಂದ ಆಗ್ತಿಲ್ಲ ಅಂತ ನನಗೆ ಅರ್ಥ ಆಯಿತು. ವಿನ್ನಿ ತಲೆಯನ್ನು ತಪ್ಕೊಂಡು, ಮಗುವಿಗೆ ಏನೂ ಆಗಲ್ಲ ವಿನ್ನಿ, ಏನೂ ಆಗಲ್ಲ, ನೋಡ್ತಾ ಇರು, ಬೇಗ ನಿನ್ನ ಮಡಲಿಗೆ ಬರುತ್ತೆ, ನಿನ್ನ ಜೊತೆ ಆಟ ಆಡುತ್ತೆ. ವಿನ್ನಿ ತಲೆ ಹಿಂಭಾಗ ನೇವರಿಸ್ತಾ ಹೇಳಿದೆ. ವಿನ್ನಿ ಏನೂ ಮಾತಾಡಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಸಮಾಧಾನ ಮಾಡ್ಕೊಂಡು ದೂರ ಸರಿದ್ಲು. ಎಲ್ಲಿಗೆ ಹೋಗಿದ್ದೆ ಇಷ್ಟು ದಿನ ಅಂತ ವಿನ್ನಿ ಕೇಳಿದಾಗ ಮತ್ತೆ ಬರ್ತೀನಿ ಅಂತ ಅವಳ ತಾಯಿ ಹೊರಟು ಹೋದರು. ನಂದಿನಿ ಬಗ್ಗೆ ಸ್ವಲ್ಪ ವಿಷಯ ಹೇಳಿ ನನ್ನ ಕಿಡ್ನಾಪ್ ಬಗ್ಗೆ, ಮುರಿದಿದ್ದ ನನ್ನ ಕಾಲು ಕೈಗಳ ಬಗ್ಗೆ ವಿವರಿಸಿದಾಗ ಇಷ್ಟು ಆಗೋಯ್ತಾ ಆಶ್ಚರ್ಯದಿಂದ ನೋಡಿದ್ಲು. ಸಮಯ ಚೆನ್ನಾಗಿತ್ತು, ಅದಕ್ಕೆ ಬದುಕು ಬಂದೆ ಅಂತ ನಗ್ತಾ. ವಿನ್ನಿ, ನೀನು ಧೈರ್ಯವಾಗಿರಬೇಕು, ಮಗುವಿಗೆ ಏನೂ ಆಗಲ್ಲ, ಹೀಗಿದ್ರೆ ಹೇಗೆ ಹೇಳು, ನಿನ್ನ ಕುಟುಂಬ ವಂಶಿ ಎಲ್ಲರೂ ತುಂಬ ದುಃಖದಲ್ಲಿದ್ದಾರೆ. ವಿನ್ನಿ ಕೈ ಹಿಡಿದು ಅವಳ ಮುಖ ನೋಡ್ತಾ ಹೇಳಿದೆ. ನಾನು ಧೈರ್ಯವಾಗಿ ಇರೋದಕ್ಕೆ ಪ್ರಯತ್ನಿಸ್ತಿದ್ದೀನಿ ಶ್ರೀ, ಇರೋಕ್ಕಾಗ್ತಿಲ್ಲ, ನನಗೊಂದೊಂದು ಸಲ ಹುಚ್ಚು ಹಿಡಿತಾ ಇದೆ. ವಿನ್ನಿಯನ್ನು ನೋಡ್ತಾ ಇದ್ದರೆ ಕನಿಕರ ಬಂತು. ಅವಳ ನೋವು ನೋಡಿ ನನ್ನ ನೋವು ಹೆಚ್ಚಾಗೋಯ್ತು. ಸ್ವಲ್ಪ ಹೊತ್ತು ಬೇರೆ ಬೇರೆ ವಿಷಯ ಮಾತಾಡಿ ಅವಳ ಗಮನ ಬೇರೆ ಕಡೆ ತಿರುಗಿಸ್ದೆ. ಅವಳು ತೂಕಡಿಸೋಕೆ ಶುರು ಮಾಡಿದಾಗ ಮಲಗಿಕೋ ಅಂತ ಹೇಳಿ ಅಲ್ಲೇ ಕೂತ್ಕೊಂಡೆ. ಔಷಧಿಗಳ ಪ್ರಭಾವದಿಂದಿರಬೇಕು, ಕ್ಷಣಗಳ ನಿದ್ದೆ ಹೋದ್ಲು. ಪ್ರತಿ ಕ್ಷಣವೂ ಅಮ್ಮನ ಹಾಗೆ ಜೊತೆಗಿದ್ದ ವಿನ್ನಿ ಈಗ ಪುಟ್ಟ ಮಗುವಿನ ಹಾಗೆ ಕಂಗಾಲಾಗಿರೋದನ್ನು ನೋಡೋ ಕಷ್ಟ ಆಯಿತು. ಜ್ಯೂಸ್ ತೆಗೆದುಕೊಂಡು ವಿನ್ನಿ ತಾಯಿ ಬಂದರು. ನಿದ್ದೆ ಹೋಗಿರುವ ಮಗಳನ್ನು ನೋಡಿ ಗ್ಲಾಸ್ ಪಕ್ಕಕ್ಕಿಟ್ರು. ಅವರ ನೋವು ಮತ್ತು ಅಳುವನ್ನು ನನ್ನ ಹತ್ರ ಹಂಚಿಕೊಂಡ್ರು. ವಿನ್ನಿಗೋಸ್ಕರ ಅವರು ಬಂದು ಐದು ತಿಂಗಳಾಗಿದೆ ಅಂತೆ. ಮಗಳನ್ನು ಹಾಗೆ ಬಿಡೋಕ್ಕಾಗದೆ ಉಳಿದುಕೊಂಡಿದ್ದಾರಂತೆ.
ಸ್ವಲ್ಪ ಹೊತ್ತು ವಂಶಿ ಬಗ್ಗೆ ಹೇಳಿದರು. ವಂಶಿ ಒಳ್ಳೆಯವನು, ಅದಕ್ಕೆ ತನ್ನ ಮಗಳಿಗೆ ನೋವುಂಟು ಮಾಡಿಲ್ಲ, ಅದಕ್ಕಿಂತ ಹೆಚ್ಚಾಗಿ ಚೆನ್ನಾಗಿ ನೋಡ್ಕೋತಿದ್ದಾನೆ ಅಂತ ಹೇಳಿದರು. ಅವ್ರ ಮಾತುಗಳನ್ನ ಕೇಳ್ತಾ ಹಾಗೆ ಕೂತ್ಕೊಂಡೆ. ಅಗಸ್ತ್ಯನಿಂದ ಫೋನ್ ಕಾಲ್ ಬಂತು. ನಾನು ಬಂದಾಗಲೇ ಮೂರು ಗಂಟೆ ಆಗಿದೆ ಅಂತ ಗೊತ್ತಾಯಿತು. ಓ ಮೈ ಗಾಡ್, ಅಗಸ್ತ್ಯ ಹೊರಗಡೆ ಇದ್ದಾನೆ. ವಿನಿ ತಾಯಿಗೆ ಹೇಳಿ ನಾನು ಬೇಗ ಹೊರಗೆ ಬಂದೆ. ವಿನಿ ನಿದ್ದೆ ಮಾಡ್ತಿದ್ದಾಳೆ ಅಂತ ಡಿಸ್ಟರ್ಬ್ ಮಾಡಲಿಲ್ಲ. ಅಗಸ್ತ್ಯನಿಗಾಗಿ ನೋಡಿದೆ, ಅಲ್ಲೆಲ್ಲಿಯೂ ಕಾಣಿಸ್ಲಿಲ್ಲ. ಅವನ ನಂಬರ್ಗೆ ಡಯಲ್ ಮಾಡಿದೆ. ಕೆಳಗಿದ್ದೀನಿ, ಬಂದುಬಿಡು ಅಂದ ಅವನು. ಮಗುವನ್ನು ನೋಡೋಕ್ಕಾಗದ ಕಾರಣ ಮತ್ತೆ ಬರೋಣ ಅಂತ ಕೆಳಗೆ ಬಂದೆ. ಆಸ್ಪತ್ರೆ ಸ್ವಲ್ಪ ಪಕ್ಕದಲ್ಲಿ ಕಾರ್ ನಿಲ್ಲಿಸಿ ಅದರ ಪಕ್ಕ ನಿಂತಿದ್ದ ಅಗಸ್ತ್ಯ. ಸಾಮಾನ್ಯವಾಗಿ ವೇಗವಾಗಿ ಹೋಗ್ತಿದ್ದ ನನ್ನ ಹೆಜ್ಜೆಗಳು ನಿಂತು ಹೋದವು. ಹೂವಿನ ಗಿಡಗಳಿಗೆ ಹಾಕಿದ್ದ ಸಣ್ಣ ಗೋಡೆ ಮೇಲೆ ಕೂತಿದ್ದ ವಂಶಿ ಇಬ್ಬರನ್ನು ಅನುಮಾನದಿಂದ ನೋಡ್ತಾ ಹತ್ತಿರ ಹೋದೆ. ಸಾರಿ, ಗಮನಿಸಲೇ ಇಲ್ಲ ಅಂತ ಅವನನ್ನು ಕಾಯಿಸ್ದೆ ಅಂತ ಸಣ್ಣಗೆ ಹೇಳಿದೆ. ಅಗಸ್ತ್ಯ ಏನೂ ಮಾತಾಡಲಿಲ್ಲ. ಆಗ ನೋಡಿದೆ ಅವನ ಕೈಯಲ್ಲಿ ಸಿಗರೇಟ್. ತನ್ನ ಕಣ್ಣುಗಳು ದೊಡ್ಡದಾದವು. ಬಾಯಿ ತೆರೆದು ಅಷ್ಟರಲ್ಲಿ ವಂಶಿ ಇರೋ ವಿಷಯ ನೆನಪಾಗಿ ನನ್ನ ಮಾತುಗಳನ್ನ ನಿಲ್ಲಿಸಿದೆ. ವಂಶಿ ಕಡೆ ನೋಡಿದಾಗ ಅವನ ಕೈಯಲ್ಲೂ ಸಿಗರೇಟ್. ಆಗ ನನಗೆ ಅರ್ಥ ಆಗೋಯ್ತು. ನಾನೇನು ಮಾತಾಡಲಿಲ್ಲ. ವಿನಿ ಜೋಕೆ ಅಂತ ಹೇಳ್ದ. ವಂಶಿಯನ್ನು ನೋಡ್ತಾ ಅವನು ಸಣ್ಣಗೆ ನಗ್ತಾ ಸುಮ್ಮನಾದ. ಅಗಸ್ತ್ಯ ಕಾರ್ನಲ್ಲಿ ಕೂತ. ವಂಶಿಗೆ ಹೇಳಿ ನಾನು ಕಾರ್ನಲ್ಲಿ ಕೂತ್ಕೊಂಡೆ. Thank you Sridhar. Vamshi ಎದ್ದು ನಿಂತ್ಕೊಂಡು ನನ್ನೇ ನೋಡ್ತಾ ಹೇಳ್ದ. ಯಾಕೆ? ನಿಜವಾಗ್ಲೂ ನನಗೆ ಅರ್ಥ ಆಗಲಿಲ್ಲ. ಅವನು ನಗ್ತಾ ಸುಮ್ಮನಾದ, ಆದರೆ ಉತ್ತರ ಹೇಳಲಿಲ್ಲ. ನಾನು ಗೊಂದಲದಲ್ಲಿ ನೋಡ್ತಾ ಇರುವಾಗಲೇ ಕಾರ್ ಮುಂದೆ ಹೋಯಿತು. ಅಗಸ್ತ್ಯ ನನ್ನ ಕಡೆ ನೋಡಲೇ ಇಲ್ಲ. ರಸ್ತೆ ಕಡೆ ನೋಡ್ತಾ ಕಾರ್ ಓಡಿಸ್ತಿದ್ದ. ನಾನು ಏನು ಮಾತಾಡಲಿಲ್ಲ. ಇಬ್ಬರು ಮಾತಾಡ್ಕೊಂಡಿದ್ದಾರೆ ಅಂತ ನನಗೆ ಅರ್ಥ ಆಗೋಯ್ತು. ಅವನನ್ನು ಮನೆ ಹತ್ರ ಡ್ರಾಪ್ ಮಾಡಿ ಆಫೀಸ್ಗೆ ಹೊರಟು ಹೋದ. ಊಟ ಮಾಡೋಕೆ ಮನಸ್ಸಾಗಲಿಲ್ಲ. ವಿನ್ನಿ ನೆನಪಾದ್ಲು. ರಾತ್ರಿ ಪೂರ್ತಿ ನಿದ್ದೆ ಇಲ್ಲದೇ ಇರೋದ್ರಿಂದ ಇರಬೇಕು. ಸ್ವಲ್ಪ ಹೊತ್ತಾದ್ಮೇಲೆ ನಿದ್ದೆ ಬಂದ್ಬಿಡ್ತು. ಆ ದಿನ ಅವನು ಬರುವಾಗ ತುಂಬ ತಡವಾಗಿ ಹೋಯಿತು. ಅಂದರೆ ಮಧ್ಯಾಹ್ನ ಆಸ್ಪತ್ರೆಗೆ ಬಂದಿದ್ದರಿಂದ ಅವನ ಕೆಲಸಗಳೆಲ್ಲ ಮುಗಿಯೋ ಹೊತ್ತಿಗೆ ಈ ಸಮಯ ಆಗೋಯ್ತು. ಯಾವತ್ತೂ ಇಲ್ಲದಿರೋ ಹಾಗೆ ನಾನು ಶ್ರದ್ಧೆಯಿಂದ ಓದ್ತಿರೋದನ್ನು ಆಶ್ಚರ್ಯದಿಂದ ನೋಡ್ದ. ಫ್ರೆಶ್ ಆಗಿ ಬಂದವನು ಪಕ್ಕದಲ್ಲಿ ಕೂತ್ಕೊಂಡ. ನಾನು ಕೆಳಗೆ ಸೋಫಾಗೆ ಒರಗಿಕೊಂಡು ಕೂತಿದ್ದೆ. ಇದು ನಿಜಾನಾ ಅಥವಾ ಕನಸು ಕಾಣ್ತಾ ಇದ್ದೀನಾ? ನನ್ನ ಕೂದಲನ್ನ ಸರಿ ಮಾಡ್ತಾ ಕೇಳ್ದ.
ಏನೋ ಅದು ನಿನಗೆ ಗೊತ್ತಾಗಬೇಕು. ನಾನು ಓದ್ತಿದ್ದೀನಲ್ವಾ, ಡಿಸ್ಟರ್ಬ್ ಮಾಡಬೇಡ ನನ್ನ. ಅಬ್ಬಾ, ನಿಜ ಹೇಳು, ನಾನು ಬರ್ತೀನಿ ಅಂತ ಗೊತ್ತಾಗಿ ಬುಕ್ ತೆಗೆದೆ ಅಲ್ವಾ ಅಂತ ಕಣ್ಮಿಟುಕಿಸ್ತಾ ಹೇಳ್ದ. ಛೀ, ನೀನು ನನ್ನನ್ನು ಘೋರವಾಗಿ ಅವಮಾನಿಸ್ತಿದ್ಯಾ ಅಂದೆ ಕೋಪದಿಂದ. ಈಗ ನಿಜ ಹೇಳಬೇಕು? ನನ್ನ ಭುಜದ ಮೇಲೆ ಒರಗ್ತಾ ಕೇಳ್ದ. ಇಲ್ಲ, ಒಂದು ಗಂಟೆಯಿಂದ ಓದ್ತಿದ್ದೀನಿ. ನೀನಂತೂ ಜಿಪ್ಣ. ಅದೇ ನಮ್ಮ ಡ್ಯಾಡಿ ಆಗಿದ್ರೆ ಸರ್ಟಿಫಿಕೇಟ್ಗಳನ್ನ ಕೊಂಡ್ಕೊಳ್ತಿದ್ರು. ನೀನು ಆ ಕೆಲಸ ಮಾಡ್ತಿಲ್ಲ, ಅದಕ್ಕೆ ಹೇಗಾದರೂ ಕಷ್ಟಪಟ್ಟು ಪಾಸಾಗೋಣ ಅನ್ಕೋತಿದ್ದೀನಿ. ನನ್ನ ಮಾತುಗಳಿಗೆ ಕಣ್ಣು ಕಿಸಿದ ಹಾಗೆ ನೋಡ್ದ. ಈ ಪ್ರಪಂಚ ತಲೆ ಕೆಳಗಾಗಲಿ, ನಮ್ಮ ದಾರಿ ನಮ್ಮದೇ, ನಮ್ಮ ರೀತಿ ನಮ್ಮದೇ, ಅಷ್ಟೇ ಅಲ್ವಾ ಅಂದ ತಕ್ಷಣ ತುಟಿ ತಿರುಗಿಸ್ದೆ. ಆಮೇಲೆ ಓದ್ಕೊಳ್ಳುವಂತೆ ಅಂತ ನನ್ನ ಎರಡು ಕೈಗಳಲ್ಲಿ ಎತ್ಕೊಂಡ ತಕ್ಷಣ ಏನು ಅಂದೆ. ಅವನ ಕುತ್ತಿಗೆ ಸುತ್ತ ಕೈ ಹಾಕಿದೆ. ಪ್ರೀತಿ ಹೆಚ್ಚಾಗಿ ಹೋಗ್ತಾ ಇದೆ ಸೆನಾರಿಟಾ. ನನ್ನನ್ನು ಮಂಚದ ಮೇಲೆ ಮಲಗಿಸಿ ನನ್ನ ಮೇಲೆ ಮಲಗಿ ಹೋದ. ಯಾಕೆ ಓದ್ತಾ ಇದ್ದೀನಿ ಅಂತಾನಾ ಅಂತ ಕೇಳಿದೆ ನಗ್ತಾ. ಇಡಿಯಟ್, ನನ್ನ ಮಾತಾಡೋಕೆ ಬಿಡಲಿಲ್ಲ. ನನ್ನ ತುಟಿಗಳು ಅವನ ತುಟಿಗಳ ಮಧ್ಯೆ ಸಿಕ್ಕಾಕೊಂಡ್ವು. ನನ್ನ ಕುತ್ತಿಗೆ ಮೇಲೆ ಓಡಾಡ್ತಿದ್ದ ಅವನ ತುಟಿಗಳ ದಾಳಿಗೆ ಉಸಿರುಗಟ್ಟಿದ ಹಾಗಾಯಿತು. ಗಟ್ಟಿಯಾದ ಅವನ ಎದೆಯನ್ನು ನನ್ನ ಕೈಗಳು ನೇವರಿಸ್ತಿದ್ವು. ಬಲವಾದ ಅವನ ಬಾಹುಗಳಲ್ಲಿ ಬಂದಿಯಾಗಿ ಹೋದೆ. ಪ್ರಣಯ ನಿಧಾನವಾಗಿ ಮುಗಿದೋಯ್ತು. ಪ್ರೀತಿ ಹೆಚ್ಚಾಯಿತು. ನನ್ನ ಸುತ್ತಲೂ ಕೈ ಹಾಕಿ ಹಸುವಾಗ್ತಾ ಇಲ್ವಾ ಅಂತ ನನ್ನ ಕೂದಲನ್ನ ಸರಿ ಮಾಡ್ತಾ. ಸುಸ್ತಾದ ದೇಹದಿಂದ ಕಣ್ಣುಗಳು ಮುಚ್ಕೊಳ್ತಾ ಇದ್ವು. ತರ್ತೀನಿ, ಮಲಗಬೇಡ ಅಂತ ಅವನು ಟೀ ಶರ್ಟ್ ತೆಗೆದುಕೊಂಡು ಹಾಕೊಂಡು ಕೆಳಗೆ ಹೊರಟು ಹೋದ. ಊಟ ಮಾಡಿ ಫ್ರೆಶ್ ಆದ ತಕ್ಷಣ ನಿದ್ದೆ ಮಂಪರ್ ಹೋಯಿತು. ಮಾತುಗಳ ಮಧ್ಯೆ ವಿನ್ನಿ ಬಗ್ಗೆ ಮತ್ತು ಮಗುವಿನ ಬಗ್ಗೆ ವಿಷಯ ಬಂತು. ವಂಶಿ ಬಗ್ಗೆ ಕೇಳಬೇಕು ಅಂತ ಅಂದ್ಕೊಂಡೆ, ಆದರೆ ಕೇಳಲಿಲ್ಲ. ಅವನೇ ಹೇಳಬೇಕು, ಅವನಿಗೆ ಹೇಳಬೇಕು ಅಂತ ಅನ್ಸಿದ್ರೆ ಹೇಳ್ತಾನೆ. ವಂಶಿ ಜೊತೆ ಮಾತಾಡ್ಲಾ ಅಂತ ಅವನು ತನ್ನ ಹೃದಯದಲ್ಲಿ ನನ್ನ ಅಡಗಿಸಿ ಇಟ್ಕೊಂಡು ಹೇಳ್ದ. ಅರ್ಥ ಆಯಿತು, ಆದರೆ ಹೇಗೆ? ತಲೆ ಎತ್ತಿ ಅವನ ಮುಖ ನೋಡಿದೆ. ಅವನ ಕಣ್ಣೀರು ನೋಡೋಕೆ ಆಗಲಿಲ್ಲ. ಅಗಸ್ತ್ಯ ನನ್ನ ಕಡೆ ನೋಡ್ತಾ ಹೇಳ್ದ. ನಗ್ತಾ ನೋಡ್ತಿದ್ದವನಿಗೆ ಅವನೇನಂದ್ರು ಗೊತ್ತಾ? ಅವನು ಮಾಡಿದ ತಪ್ಪಿನಿಂದಲೇ ಮಗುವಿಗೆ ಹೀಗಾಗಿದೆ ಅಂತ ಅಸಂಬದ್ಧ ಅಲ್ವಾ ಅವನು ಅಂದ. ಎಲ್ಲ ನೆನಪಾಗೋಯ್ತು. ಸ್ವಲ್ಪ ಹೊತ್ತು ಕೋಪ, ಸ್ವಲ್ಪ ಹೊತ್ತು ನೋವು, ಕೊನೆಗೆ ಮಾತಾಡ್ಬಿಟ್ಟೆ ಅಂದ ಅವನು ನಿಧಾನವಾಗಿ. ಒಳ್ಳೆಯ ವಿಷಯವೇ ಅಲ್ವಾ? ಇನ್ನು ವಂಶಿಯನ್ನ ಕ್ಷಮಿಸಿದ ಹಾಗೇನಾ? ಅವನ ಕೆನ್ನೆ ಮೇಲೆ ಕೈ ಹಾಕಿ ಕೇಳಿದೆ. ಅವನು ಮಾಡಿದ್ದನ್ನು ನೀನು ಮರೆತು ಬಿಡ್ಬೋದು, ಆದರೆ ನಾನು ಮರೆಯೋಕ್ಕಾಗಲ್ಲ ಸೆನೋರಿಟಾ. ನಾನು ನಿನ್ನನ್ನು ದ್ವೇಷಿಸಿದ ದಿನಗಳು ನೆನಪಾಗ್ತಾ ಇದೆ ಅಂತ ನಿಲ್ಲಿಸ್ಬಿಟ್ಟ. ಇನ್ನು ಮಾತಾಡೋಕ್ಕಾಗದೆ ಅವನ ಕೈ ನನ್ನನ್ನು ಇನ್ನೂ ಹತ್ತಿರ ಕೇಳಿಕೊಂಡು ತನ್ನ ಅಪ್ಪುಗೆಯಲ್ಲಿ ಬಂಧಿಸ್ಬಿಡ್ತು. ಅದೆಲ್ಲ ಪರಿಸ್ಥಿತಿಗಳು ಹಾಗೆ ಬಂತು ಬಿಡು. ಅವನ ಉದ್ದೇಶ ಒಂದು ಅಥವಾ ಎರಡು ದಿನ ನಿನ್ನನ್ನು ಕಷ್ಟಕ್ಕೆ ಸಿಲುಕಿಸೋದು, ನೀನು ನನ್ನ ಜೀವನಕ್ಕೆ ಬರದ ಹಾಗಿರೋದು. ಅದನ್ನು ಅಷ್ಟು ಸುಲಭವಾಗಿ ಮರೆಯೋಕ್ಕಾಗಲ್ಲ. ಆದರೆ ಈಗ ನೆನಪಿಟ್ಕೊಂಡು ಸಾಧಿಸೋ ಕೋಪ ಏನಿಲ್ಲ ಅಂದ ಅವನು. ಅವನು ಮಾಡಿದ ತಪ್ಪನ್ನು ಅರ್ಥ ಮಾಡ್ಕೊಂಡ ಅಲ್ವಾ?
ತುಂಬ ದುಃಖಪಟ್ಟ, ಪಶ್ಚಾತ್ತಾಪಪಟ್ಟ. ತನ್ನ ತಪ್ಪು ವಂಶಿಗೆ ಅರ್ಥ ಆಗೋಯ್ತು. ಇನ್ನು ನೀನು ಹೀಗಿರಬಾರ್ದು ಅಂದೆ. ಹಿಂದಿನ ಹಾಗಾಗೋಕೆ ಕಷ್ಟ. ನನಗೆ ನೆನಪಾದಾಗಲೆಲ್ಲ ವಂಶಿ ನನ್ನ ಕೈಯಲ್ಲಿ ಸಾಯ್ತಾನೆ. ಅದಕ್ಕೆ ನಮ್ಮ ಸ್ನೇಹಕ್ಕೆ ಖಂಡಿತ ಒಂದು ಗಡಿ ಇದೆ ಅಂತ ದೃಢವಾಗಿ ಹೇಳ್ದ. ಕತೆ ಮುಂದುವರಿಯುತ್ತೆ. Thank you so much for watching.